ನಿರ್ಮಲ ಮನಸ್ಸಿನ ಎಲ್ಲ ವೀಕ್ಷಕರಿಗೆ Hiriyarakiriyara jagattu YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. Hiriyarakiriyara jagattu YouTube channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಬೇಕೆಂದು ಕಳಕಳಿ ವಿನಂತಿ. ಧನ್ಯವಾದಗಳು. ಶುಭ ದಿನ.
ಸಂಯೋಜನೆ ಕಂಬಾರರದ್ದು. ಮುಂದಿನ ಒಂದು ರಂಗಗೀತೆ ಸ್ಪಂದನ ತಂಡದ ಗಿರಿಜಾ ಕಲ್ಯಾಣ, ಬಿ ಸುರೇಶರವರು ರಚಿಸಿರುವಂಥ ನಾಟಕ. ಈ ಒಂದು ನಾಂದಿ ಗೀತೆ, ಆ ನಾಟಕದ ನಾಂದಿ ಗೀತೆ ಕಂಸಾಳೆ ಜಾನಪದ ಪ್ರಕಾರದ ಶೈಲಿಯಲ್ಲಿ ಎಚ್ ಎಸ್ ವೆಂಕಟೇಶ ಮೂರ್ತಿರವರು ರಚಿಸಿದ್ದಾರೆ. ಇತ್ತೀಚೆಗಷ್ಟೇ ನಮ್ಮನ್ನು ಅಗಲಿದಂಥ ಈ ಕವಿ ನಾಟಕಕಾರರು ಹೌದು, ಕವಿಯೂ ಹೌದು, ಪ್ರಾಧ್ಯಾಪಕರು, ವಿಮರ್ಶಕರು, ಕೊನೆಗೆ ನಟರಾಗಿ ನಿರ್ದೇಶಕರಾಗಿಯೂ ಹೆಸರು ಮಾಡಿದ್ದಾರೆ. ಕಥೆ, ಚಿತ್ರಕಥೆ, ಹೀಗೆ ಅನೇಕ ಸಾಹಿತ್ಯದ ಆಯಾಮಗಳಲ್ಲಿ ಹೆಸರು ಮಾಡಿದಂಥ ಕವಿಗೆ ನಮ್ಮ ತಂಡದ ಮೂಲಕ ಒಂದು ನಮನವನ್ನು ಅರ್ಪಿಸಿ ಈ ಒಂದು ಹಾಡಿನ ಮೂಲಕ ನಾವು ನಮ್ಮ ಅಭಿಮಾನವನ್ನ ತೋರಿಸ್ತಿದ್ದೇವೆ. ಈ ಹಾಡಿನ ಸಂಗೀತ ಸಂಯೋಜನೆ ರೂಮಿ ಹರೀಶ್ ರವರದ್ದು.
ಮಲ್ಲಯ್ಯ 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 ಮಲ್ಲಯ್ಯ
ಮಲ್ಲಯ್ಯ.
ಮಲ್ಲಯ್ಯ ಮಲ್ಲಯ್ಯ ಮಲ್ಲಯ್ಯ
ಮಲ್ಲಯ್ಯ.
ಮಲ್ಲಯ್ಯ ಮಲ್ಲಯ್ಯ ಮಲ್ಲಯ್ಯ.
ಮಲ್ಲಯ್ಯ.
ನೀನೇ ಗತಿ, ನೀನೇ ಗತಿ ಮಲ್ಲಯ್ಯ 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 ನೀನೇ ಗತಿ, ನೀನೇ ಗತಿ ಮಲ್ಲಯ್ಯ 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 ನೀನೇ ಗತಿ, ನೀನೇ ಗತಿ ಮಲ್ಲಯ್ಯ ಮಲ್ಲಯ್ಯ.
ನೀನೇ ಗತಿ, ನೀನೇ ಗತಿ ಮಲ್ಲಯ್ಯ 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 ಮಲ್ಲಯ್ಯ.
ಗತಿ ನೀನೇ ಗತಿ ಮಲ್ಲಯ್ಯ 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 ಮಲ್ಲಯ್ಯ.
ನೀನೇ ಗತಿ ಮಲ್ಲಯ್ಯ, ನಿನ್ನ ವಿನಾಯರು ಇಲ್ಲಯ್ಯ.
ನೀನೇ ಗತಿ ಮಲ್ಲಯ್ಯ, ನಿನ್ನ ವಿನಾಯರು ಇಲ್ಲಯ್ಯ.
ನಂಬಿದ ಭಕ್ತರ ಮಲ್ಲಯ್ಯ,
ನಂಬಿದ ಭಕ್ತರ ಮಲ್ಲಯ್ಯ.
ನಂಬದ ಮೆಚ್ಚದ ಹುಂಬಾರ ಸಂತೆಗೆ ಕಂದಾರ ತೊಡಗಿನ ಕಲ್ಲಯ್ಯ.
ನಂಬದ ಮೆಚ್ಚಾದ ಹುಂಬಾರ ಸಂತೆಗೆ ಕಂದಾರ ತೊಡಗಿನ ಕಲ್ಲಯ್ಯ. ನೀನೇ ಗತಿ, ನೀನೇ ಗತಿ ಮಲ್ಲಯ್ಯ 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 ಮಲ್ಲಯ್ಯ. ನೀನೇ ಗತಿ, ನೀನೇ ಗತಿ ಮಲ್ಲಯ್ಯ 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 ಮಲ್ಲಯ್ಯ.
ಮೋಹಮರ್ದಕ ಮಲ್ಲಣ್ಣ,
ಭಕ್ತರ ಮನೆ ಮುಂದೆ ನಿಲ್ಲಣ್ಣ. ಮೋಹಮರ್ದಕ ಮಲ್ಲಣ್ಣ, ಭಕ್ತರ ಮನೆ ಮುಂದೆ ನಿಲ್ಲಣ್ಣ. ಮಿಣುಕು ಹುಳುವೆ ನಾನು ನಕ್ಷತ್ರ ಎನ್ನುವಾಗ ಮಂದಿ ಸೈ ಅಂತ ಕೈ ತಗ ಕುಣಿವಾಗ.
ಮಿಣುಕು ಹುಳುವೆ ನಾನು ನಕ್ಷತ್ರ ಎನ್ನುವಾಗ ಮಂದಿ ಸೈ ಅಂತ ಕೈ ತಗ ಕುಣಿವಾಗ.
ಒಳಗಣ್ಣನ್ನು ತರದ ಮುಕ್ಕಣ್ಣ ಮುಕ್ಕಣ್ಣ ಮುಕ್ಕಣ್ಣ. ಒಂದು ಸರ್ತಿ ಎಲ್ರು ಉಘೇ ಅಂದ್ರಪ್ಪ.
ಉಘೇ. ನೀನೇ ಗತಿ, ನೀನೇ ಗತಿ ಮಲ್ಲಯ್ಯ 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 ಮಲ್ಲಯ್ಯ, ನೀನೇ ಗತಿ, ನೀನೇ ಗತಿ ಮಲ್ಲಯ್ಯ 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 ಮಲ್ಲಯ್ಯ. ಕಾಮನ ಧಗ ಧಗ ಉರಿಸಿದ, ಗಿರಿಜೆಯ ಕೈ ನೀಡಿ ವರಿಸಿದ. ಕಾಮನ ಧಗ ಧಗ ಉರಿಸಿದ, ಗಿರಿಜೆಯ ಕೈ ನೀಡಿ ವರಿಸಿದ.
ಕವಿಯು ಕಾವಳ ಪರಿಹರಿಸಿದ, ಜೋಳಿಗೆ ಹಿಡಿದೆ ಮೂಲೋಕ ಆಳುವ.
ಕವಿಯು ಕಾವಳ ಪರಿಹರಿಸಿದ, ಜೋಳಿಗೆ ಹಿಡಿದೆ ಮೂಲೋಕ ಆಳುವ.
ಮಾದೇವ ಕರುಣಿಸು ನಿನ್ನ ಪರಸಾದ ಪರಸಾದ ಪರಸಾದ. ಒಂದು ಸರ್ತಿ ಎಲ್ರು
ನೀನೇ ಗತಿ, ನೀನೇ ಗತಿ ಮಲ್ಲಯ್ಯ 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 ಮಲ್ಲಯ್ಯ, ನೀನೇ ಗತಿ, ನೀನೇ ಗತಿ ಮಲ್ಲಯ್ಯ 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 ಮಲ್ಲಯ್ಯ, ನೀನೇ ಗತಿ ಮಲ್ಲಯ್ಯ, ನಿನ್ನ ವಿನಾಯರು ಇಲ್ಲಯ್ಯ. ನೀನೇ ಗತಿ ಮಲ್ಲಯ್ಯ, ನಿನ್ನ ವಿನಾಯರು ಇಲ್ಲಯ್ಯ. ನಂಬಿದ ಭಕ್ತರ ಮಲ್ಲಯ್ಯ, ನಂಬಿದ ಭಕ್ತರ ಮಲ್ಲಯ್ಯ. ನಂಬಾದ ನೆಚ್ಚಾದ ಹುಂಬಾರ ಸಂತೆಗೆ ಕಂದಾರ ತೊಳೆದೇನ ಮಲ್ಲಯ್ಯ. ನಂಬಾದ ನೆಚ್ಚಾದ ಹುಂಬಾರ ಸಂತೆಗೆ ಕಂದಾರ ತೊಳೆದೇನ ಮಲ್ಲಯ್ಯ. ನೀನೇ ಗತಿ, ನೀನೇ ಗತಿ ಮಲ್ಲಯ್ಯ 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 ಮಲ್ಲಯ್ಯ, ನೀನೇ ಗತಿ, ನೀನೇ ಗತಿ ಮಲ್ಲಯ್ಯ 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 ಮಲ್ಲಯ್ಯ.
ಧನ್ಯವಾದಗಳು. ಶುಭ ದಿನ ಸರ್ವರಿಗೂ ಒಳಿತಾಗಲಿ. ಎಲ್ಲರಲ್ಲಿ ದೇವರು ನೋಡೋಣ. ಸರ್ವೇ ಜನ ಸುಖಿನೋ ಭವಂತು.